ನಮಸ್ಕಾರ, DV news Karnataka, ನಾನು ಶಂಕರ್ ತೋಂಟಪುರ.
ನಿಡಗುಂದಿ ಪಟ್ಟಣ ಪಂಚಾಯಿತಿ ಉಪಚುನಾವಣೆ ದಿನಾಂಕ 17-8-2025ರಂದು ವಾರ್ಡ್ ನಂಬರ್ 5ರಲ್ಲಿ ನಾನು ಮರಿಯಪ್ಪ ಶಿವಪ್ಪ ಹರಿಚಂದ್ರ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವಾರ್ಡ್ ನಂಬರ್ 5ರಲ್ಲಿ ಉಪಚುನಾವಣೆ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಎಲ್ಲ ನನ್ನ ಮಹಾಜನತೆ ಆಶೀರ್ವಾದ ನನ್ನ ಮೇಲೆ ಇರಲಿ. ನನಗೆ ತಮ್ಮ ಸೇವೆ ಮಾಡಲು ಸದಾ ನಾನು ನಿಮ್ಮ ಸೇವಕನಾಗಿ ಪ್ರತಿಯೊಂದು ಸಮಸ್ಯೆಯನ್ನು ಪರಿಹರಿಸಲು ಬದ್ಧನಾಗಿದ್ದೇನೆ. ನನ್ನನ್ನು ಬಹುಮತ ನೀಡ್ತೀರೆಂದು ನಂಬಿದ್ದೇನೆ. ನನ್ನ ಗುರುತು ಕಾಂಗ್ರೆಸ್ ಕೈಹಸ್ತಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಎಂದು ಬೇಡಿಕೊಳ್ಳುವ ಮರಿಯಪ್ಪ ಹರಿಜನ್, DV news Karnataka.
ನಿಡಗುಂದಿಯ ಪಟ್ಟಣ ಪಂಚಾಯತಿಯ ಉಪ ಚುನಾವಣೆಯ 5ನೇ ವಾರ್ಡಿನ ಸ್ಪರ್ಧೆ ಆದ ನಾನು ಮರಿಯಪ್ಪ ಶಿವಪ್ಪ ಹರಿಜನ್. ನನ್ನ ಗುರುತು ಕಾಂಗ್ರೆಸ್. ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನಾನು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಯಾಕಂತಂದ್ರೆ ನನ್ನ ಒಳ್ಳೆಯ ಅಭಿಪ್ರಾಯಗಳು ಏನೆಂದರೆ, ನಮ್ಮ ಹಿಂದೆ ಆಗು ಹೋಗುಗಳ ಬಗ್ಗೆ ಆಲೋಚನೆಗಳನ್ನು ಮಾಡಿ ನಮ್ಮ ವಾರ್ಡನ್ನು ಅಭಿವೃದ್ಧಿ ಆಗಲಾರ ಉದ್ದೇಶದಿಂದ ನಾನು ಈಗ ಅಭಿವೃದ್ಧಿ ಮಾಡಬೇಕನ್ನೋ ಉದ್ದೇಶಕ್ಕೆ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ. ಅದಕ್ಕೋಸ್ಕರ ಸಾರ್ವಜನಿಕರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ದಯಮಾಡಿ ಇದೊಂದು ನಮಗೆ ಅವಕಾಶ ಮಾಡಿಕೊಡಿ. ಯಾಕಂತಂದ್ರೆ ನನ್ನ ವಾರ್ಡ ಅಭಿವೃದ್ಧಿ ಮಾಡಬೇಕನ್ನೋ ಉದ್ದೇಶಕ್ಕೆ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ. ರಾಜ್ಯ ಸರ್ಕಾರ ಎಲ್ಲ ಸಾರ್ವಜನಿಕರಿಗೆ ಅವರು ಇವರ ಅನ್ನದೇ ಎಲ್ಲರಿಗೆ ಈಗ ಬರುತ್ತಿರುವ 5 ಪಂಚ ಗ್ಯಾರಂಟಿಗಳು ಈಗಾಗಲೇ ಸರ್ಕಾರವನ್ನು ಕೊಡ್ತಾ ಇದೆ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷವನ್ನು ನಾನು ಸ್ಪರ್ಧಿಸಿದ್ದೇನೆ. ಅದಕ್ಕೋಸ್ಕರ ನಿಮ್ಮ ಕೃಪಾ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಮನವಿ ಮಾಡ್ಕೊಳ್ಳಕತ್ತಿದ್ದೇನೆ. ಅದಕ್ಕೋಸ್ಕರ ಇದೊಂದು ಅವಕಾಶವನ್ನು ನಮಗೆ ಕೊಡಿ. ಯಾಕಂತಂದರೆ ಈ ಹಿಂದಾದರೂ ನಾನು ನಮ್ಮ ವಾರ್ಡಿಗೆ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಆದರೆ ಏನೋ ಹೆಚ್ಚಿಗೆ ಕೆಲಸ ಮಾಡಬೇಕನ್ನೋ ಉದ್ದೇಶದಿಂದ ನಾ ಹೇಳ್ತಾ ಇರೋದು. ಅದಕ್ಕೋಸ್ಕರ ಈಗಾಗಲೇ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು ನಡಗುಂದಿಗೆ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಅಭಿವೃದ್ಧಿ ಮಾಡಿಲ್ಲ ಅಂತೇನಿಲ್ಲ, ಆದರೆ ಪರ್ಟಿಕ್ಯುಲರಾಗಿ ನಮ್ಮ ವಾರ್ಡಿಗೆ ಕೆಲವಷ್ಟು ಅಭಿವೃದ್ಧಿಗೋಸ್ಕರ ಏನೋ ಇನ್ನೊಂದು ಸಣ್ಣ ಪುಟ್ಟ ಎಲ್ಲೋ ಒಂದು ಕಣ್ಣು ನಜರು ಚೂಕಾಗಿದ್ದು ಅಭಿವೃದ್ಧಿಯನ್ನು ನಾವು ಮಾಡಬೇಕಂತ ಬಯಸಿ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ. ಅದಕ್ಕೋಸ್ಕರ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೋತಿದ್ದೇನೆ, ಮತದಾರರಲ್ಲಿ ಮನವಿ ಮಾಡ್ಕೊಳಕತ್ತಿದ್ದೇನೆ. ನಾನು ಒಬ್ಬ ಬಡವ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೋತಿದ್ದೇನೆ. ಇಂತಿ ನಿಮ್ಮ ಮರಿಯಪ್ಪ ಶಿವಪ್ಪ ಹರಿಜನ.